Good news, good news, good news! ಕೇಂದ್ರ ಸರ್ಕಾರದಿಂದ ಮತ್ತೊಂದು ಹೊಸ ಪಿಂಚಣಿ ಯೋಜನೆ ಜಾರಿ. ಇನ್ನು ಮುಂದೆ ಪ್ರತಿ ತಿಂಗಳು ದೊರೆಯುತ್ತೆ 5000 ರೂಪಾಯಿ ಹಣ. ಈ ಯೋಜನೆಗೆ ಅರ್ಜಿ ಸಲ್ಲಿಸೋಕೆ 18 ವರ್ಷ ಮೇಲ್ಪಟ್ಟು 50 ವರ್ಷದ ಒಳಗಿನ ಎಲ್ಲರೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಅರ್ಜಿ ಸಲ್ಲಿಸುವ ಎಲ್ಲರಿಗೂ ಕೂಡ ಕೇಂದ್ರ ಸರ್ಕಾರ ಬಂಪರ್ ಗಿಫ್ಟ್ ಅನ್ನ ನೀಡಿದೆ. ಪ್ರತಿ ತಿಂಗಳು ದೊರೆಯುತ್ತೆ 5000 ರೂಪಾಯಿ ಹಣ. ಈ ಪಿಂಚಣಿ ಯೋಜನೆ ಅಡಿಯಲ್ಲಿ ಮಹಿಳೆಯರು, ಪುರುಷರು ಎಲ್ಲರೂ ಕೂಡ ಪಡೆದುಕೊಳ್ಳಬಹುದಾಗಿದೆ. ಬನ್ನಿ, ನೀವು ಕೂಡ ಪ್ರತಿ ತಿಂಗಳು 5000 ರೂಪಾಯಿ ಪಿಂಚಣಿ ಯೋಜನೆಗೆ ಅರ್ಜಿ ಸಲ್ಲಿಸಿ ಹಣವನ್ನ ಪಡೆದುಕೊಳ್ಳೋಕೆ ಬಯಸ್ತಾ ಇದ್ರೆ ತಪ್ಪದೇ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. ಹಾಗೂ ಪ್ರತಿ ತಿಂಗಳು 5000 ರೂಪಾಯಿಗಳ ಪಿಂಚಣಿ ಯೋಜನೆ ಅಡಿಯಲ್ಲಿ ಹಣವನ್ನ ಹೇಗೆ ಪಡೆದುಕೊಳ್ಳಬೇಕು ಅನ್ನುವ ಕುರಿತು ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ದೇಶದಲ್ಲಿ ಕೇಂದ್ರ ಸರ್ಕಾರವು ಜನರ ಅಭಿವೃದ್ಧಿಗಾಗಿ ಅನೇಕ ಕಲ್ಯಾಣ ಯೋಜನೆಗಳನ್ನ ಜಾರಿಗೆ ತರ್ತಾ ಇದೆ. ಈ ಕ್ರಮದಲ್ಲಿ ಬಡವರಿಂದ ಹಿಡಿದು ಚಿಕ್ಕ ಮಕ್ಕಳು, ಮಹಿಳೆಯರು ಮತ್ತು ವೃದ್ಧರಿಗೆ ಅನೇಕ ಯೋಜನೆಗಳನ್ನ ಪ್ರಾರಂಭಿಸಲಾಗ್ತಾ ಇದೆ. ರೈತರಿಂದ ಉದ್ಯೋಗಿಗಳಿಗೆ ಜೀವನ ಪರ್ಯಂತ ಸುರಕ್ಷಿತವಾಗಿರುವ ಅನೇಕ ಯೋಜನೆಗಳನ್ನ ಈಗಾಗಲೇ ಲಭ್ಯವಾಗುವಂತೆ ಮಾಡಲಾಗ್ತಾ ಇದೆ. ಆ ಆದೇಶದಲ್ಲಿ ಉದ್ಯೋಗ ವೃತ್ತಿಯಲ್ಲಿರುವ ಜನರು ವೃದ್ಧಾಪ್ಯದಲ್ಲಿ ಆರ್ಥಿಕವಾಗಿ ಆರಾಮದಾಯಕ ಜೀವನವನ್ನ ನಡೆಸೋಕೆ ಸಹಾಯ ಮಾಡಲು ಕೇಂದ್ರ ಸರ್ಕಾರ ಅತ್ಯಾಕರ್ಷಕ ಯೋಜನೆಯನ್ನ ತಂದಿದೆ. ಈ ಯೋಜನೆಯು ಅಸಂಘಟಿತ ವಲಯಕ್ಕೆ ಸೇರಿದ ಉದ್ಯೋಗಿಗಳು ಅಥವಾ ಕಾರ್ಮಿಕರಿಗೆ ವರದಾನ ಆಗಿದೆ. ಯಾಕಂದ್ರೆ ಈ ಯೋಜನೆಯಲ್ಲಿ ಕನಿಷ್ಠ 210 ರುಗಳನ್ನ ಹೂಡಿಕೆ ಮಾಡುವ ಮೂಲಕ ನೀವು ತಿಂಗಳಿಗೆ 5000 ರೂಪಾಯಿಗಳ ಪಿಂಚಣಿ ಪಡೆಯಬಹುದು. ಇದರ ಅರ್ಥ ನಿಮ್ಮ ಜೀವನದ ಉದ್ದಕ್ಕೂ ನೀವು ಪ್ರತಿ ವರ್ಷ 60,000 ರುಗಳ ಪಿಂಚಣಿಯನ್ನ ಪಡೀತೀರಿ. ಇದಕ್ಕಾಗಿ ನೀವು ಪ್ರತಿ ತಿಂಗಳು ಕೇವಲ 210 ರುಗಳನ್ನ ಠೇವಣಿ ಮಾಡಬೇಕಾಗತ್ತೆ. ನಿಮ್ಮ ನಿವೃತ್ತಿಯ ನಂತರ ಅಂದ್ರೆ 60 ವರ್ಷದ ನಂತರ ತಿಂಗಳಿಗೆ ಗರಿಷ್ಠ 5000 ರುಗಳ ಪಿಂಚಣಿ ಪಡೆಯಬಹುದು. ಈ ಅಟಲ್ ಪಿಂಚಣಿ ಯೋಜನೆಯ ನಿಬಂಧನೆಗಳ ಪ್ರಕಾರ ನೀವು 18ನೇ ವಯಸ್ಸಿನಲ್ಲಿ ತಿಂಗಳಿಗೆ ಗರಿಷ್ಠ 5000 ರುಗಳ ಪಿಂಚಣಿ ಪಡೆಯೋಕೆ ನಿರ್ಧರಿಸಿದ್ರೆ ನೀವು ತಿಂಗಳಿಗೆ 210 ರುಗಳನ್ನ ಪಾವತಿಸಬೇಕಾಗತ್ತೆ. ನೀವು 3 ತಿಂಗಳಿಗೊಮ್ಮೆ ಪಾವತಿಸೋಕೆ ಬಯಸಿದ್ರೆ ನೀವು 626 ರುಗಳನ್ನ ಪಾವತಿಸಬೇಕಾಗತ್ತೆ ಮತ್ತು 6 ತಿಂಗಳವರೆಗೆ ಆಯ್ಕೆ ಮಾಡಿದ್ರೆ ನೀವು 1239 ರೂಪಾಯಿಗಳನ್ನ ಪಾವತಿಸಬೇಕಾಗತ್ತೆ. ಅಂತೆಯೇ ನಿವೃತ್ತಿ ನಂತರ ತಿಂಗಳಿಗೆ 1000 ರುಗಳ ಪಿಂಚಣಿ ಸಾಕು ಅಂತ ನೀವು ಭಾವಿಸಿದ್ರೆ ನೀವು 18ನೇ ವಯಸ್ಸಿನಲ್ಲಿ ಹೂಡಿಕೆ ಮಾಡೋಕೆ ಪ್ರಾರಂಭಿಸಿದ್ರೆ ನೀವು ತಿಂಗಳಿಗೆ 42 ರುಗಳನ್ನು ಪಾವತಿಸಬೇಕಾಗತ್ತೆ. ಇನ್ನು ವೃದ್ಧಾಪ್ಯದಲ್ಲಿ ಆದಾಯ ಭದ್ರತೆ ಒದಗಿಸುವ ಉದ್ದೇಶದಿಂದ ಅಟಲ್ ಪಿಂಚಣಿ ಯೋಜನೆಯನ್ನ 2015-16ರ ಬಜೆಟ್ನಲ್ಲಿ ಪರಿಚಯಿಸಲಾಯಿತು. ಈ ಯೋಜನೆಯನ್ನ ಪಿಂಚಣಿ ನಿಧಿ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಪಿಎಫ್ಆರ್ಡಿಎ ನಿರ್ವಹಿಸುತ್ತೆ. ಇದಲ್ಲದೆ ಅಟಲ್ ಪಿಂಚಣಿ ಯೋಜನೆ ಅಡಿಯಲ್ಲಿ ಒಬ್ಬ ವ್ಯಕ್ತಿಯು ತಿಂಗಳಿಗೆ 1,000ದಿಂದ 5,000 ರೂಪಾಯಿಗಳ ಪಿಂಚಣಿ ಪಡೆಯಬಹುದು. ಭಾರತ ಸರ್ಕಾರವು ಕನಿಷ್ಠ ಪಿಂಚಣಿಯ ಪ್ರಯೋಜನವನ್ನ ಖಾತರಿಪಡಿಸುತ್ತೆ. 18ರಿಂದ 40 ವರ್ಷದ ವಯಸ್ಸಿನ ಯಾವುದೇ ಭಾರತೀಯ ನಾಗರಿಕರು ಅಟಲ್ ಪಿಂಚಣಿ ಯೋಜನೆಗೆ ಸೇರಬಹುದು. ಕನಿಷ್ಠ 20 ವರ್ಷಗಳ ಕೊಡುಗೆ ನೀಡಬೇಕು. 60 ವರ್ಷ ವಯಸ್ಸಿನಿಂದ ಪಿಂಚಣಿ ಲಭ್ಯವಿದೆ. ಆಧಾರ್ನೊಂದಿಗೆ ಲಿಂಕ್ ಮಾಡಲಾದ ಬ್ಯಾಂಕ್ ಖಾತೆ ಮತ್ತು ಮೊಬೈಲ್ ಸಂಖ್ಯೆಯೂ ಸಹ ಅಗತ್ಯವಿದೆ.